ನಮಸ್ತೆ ಎಲ್ಲರಿಗೂ ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಮೊದಲಿಗೆ ಯಾರ್ಯಾರು ನೋಡ್ತಾರೆ ದಯವಿಟ್ಟು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲಿಗೆ ರಾಗಿ ಹಾಲ್ಬಾಯಿ ಮಾಡ್ತಾಯಿದ್ದೀನಿ ನೋಡಿ. ರಾಗಿ ತೊಗೊಂಡಿದ್ದೀನಿ, ಕೆಂಪು ರಾಗಿ. ಇದು 8 ಅವರ್ ನೆನೆಸ್ಕೋಬೇಕು. ಇದನ್ನು ನಾನು ರಾತ್ರಿಯೇ ನೆನೆಸ್ಕೋತಾ ಇದ್ದೀನಿ. ನೀವು ಜಾಸ್ತಿ ಮಾಡ್ಕೋಬೇಕಂದ್ರೆ ಜಾಸ್ತಿ ಮಾಡ್ಕೊಳ್ಳಿ, ಕಮ್ಮಿ ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ನಿಮ್ಮ ಕ್ವಾಂಟಿಟಿ ಪ್ರಕಾರ ಮಾಡ್ಕೊಳ್ಳಿ. ನಾನು 2 ಗ್ಲಾಸ್ ಅದರಲ್ಲಿ 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಇದು ಇವಾಗ ನೆನೆಸ್ಕೊಂಡಿದ್ದೀನಿ, ರಾತ್ರಿಯೆಲ್ಲ ನೆನೆಸ್ಕೊಂಡಿದ್ದೀನಿ ನಾನು. ಅದನ್ನ ಮಿಕ್ಸಿ ಹಾಕ್ಕೊಂಡು ಹಾಲು ತಗೋಬೇಕು. ಅದನ್ನು ರಾಗಿ ಹಾಲು ತಗೊಂಡು ಕ್ಲೀನಾಗಿ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಸೋಸ್ಕೋಬೇಕು ಅದನ್ನು. ನೋಡಿ, ಮಿಕ್ಸಿಗೆ ಹಾಕೋ ಬಂದಿದ್ದೀನಿ, ಬಟ್ಟೆ ಮೇಲೆ ಹಾಕ್ಕೊಂಡು ಸೋಸ್ಕೊಳೋಣ. ಇವಾಗ ಕಾಟನ್ ಬಟ್ಟೆ ಇರುತ್ತಲ್ಲ, ಅದ್ರ ಮೇಲೆ ಹಾಕ್ಕೊಂಡು ಸೋಸ್ಕೊಳ್ಳಿ. ಫುಲ್ ಮಿಕ್ಸಿಗೆ ಹಾಕೋ ಬಂದಿದ್ದೀನಿ ನಾನು. ಅದ್ರ ಹಾಲೆಲ್ಲ ತಕ್ಕೊಳ್ಳೋಣ. ಚೆನ್ನಾಗಿ ಬಟ್ಟೆದೆಲ್ಲ ಎಳೆಯುತ್ತೆ ಅದು. ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ, ಎಷ್ಟು ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಳ್ಳಿ. ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಲಾಸ್ಟ್ ಈ ಥರ ಸೋಸ್ಕೊಂಡಾದಮೇಲೆ ಪದೇ ಮತ್ತೊಂದು ಸಲಿನೂ ಹಾಲು ತಕ್ಕೋಬೋದು. ನಾನು ಇಷ್ಟೇ ಸಾಕು ಅಂತ ಹೇಳ್ಬಿಟ್ಟು ನಾನು ಸಾಕು, ಮತ್ತೆ ನಾನು ಮಿಕ್ಸಿಗೆ ಹಾಕ್ತಾಯಿಲ್ಲ. ನೋಡಿ, ಇಷ್ಟು ಬಂದಿದೆ ನನಗೆ. ಆ 2 ಗ್ಲಾಸ್ ರಾಗಿಗೆ ಇಷ್ಟು ನೀರು ಬಂದಿದೆ, ರಾಗಿ ಹಾಲು ಬಂದಿದೆ. ಇವಾಗ ಪ್ಯಾನ್ ತಗೊಂಡು ಅದೇ ಆ ಗ್ಲಾಸಲ್ಲೇ ನಾನು ರಾಗಿ ಎಷ್ಟು ಅಳತೆ ತೊಗೊಂಡಿದ್ದೀನಿ, ಯಾವ ಅಳತೆ ತೊಗೊಂಡಿದ್ದೀನಿ ಅದರಲ್ಲೇ 1.5 ಗ್ಲಾಸ್ ಬೆಲ್ಲ ತೊಗೊಂಡಿದ್ದೀನಿ ನಾನು. ನೋಡಿ, ಇದು ಹೆಲ್ತ್ ಕೂಡ. ಇದು ಮೂರೇ ಇದು ಹಾಕ್ತಾಯಿರೋದು, ಬೆಲ್ಲ ಮತ್ತು ರಾಗಿ ಮತ್ತು ತುಪ್ಪ. ತುಪ್ಪ ಆಪ್ಷನಲ್ಲು, ಬೇಕಂದರೆ ಹಾಕೋಬೋದು. ಹಾಕಿದ್ರೆ ಶೈನಿಂಗು ಬರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ನೋಡಿ, ಬೆಲ್ಲ ಕರಗಿದೆ. ಬೆಲ್ಲ ಇವಾಗ ಪೂರ್ತಿ ಕರಗಿದೆ. ಇವಾಗ ರಾಗಿ ಹಾಲು ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಗ್ಲಾಸ್, ಒಂದು 2-3 ಸ್ಪೂನ್ ನೀರು ಹಾಕ್ಕೊಂಡು ಕರ್ಸ್ಕೋಬೇಕು ಅದನ್ನು. ನೋಡಿ, ಇವಾಗ ರಾಗಿ ಹಾಲು ಹಾಕ್ಕೋತಾ ಇದ್ದೀನಿ. ಹಿಂಗೆ ಕೈ ಆಡಿಸ್ಬೇಕು. ಒಂದು 15 ನಿಮಿಷ 20 ನಿಮಿಷ ಕರೆಕ್ಟಾಗಿ ನಾನು ಕೈ ಆಡಿಸ್ಕೊಂಡೇ ಇದ್ದೀನಿ, ಇಲ್ಲಾಂದರೆ ಗಂಟು ಕಟ್ಕೊಬಿಡುತ್ತೆ. ಕೈ ಆಡಿಸ್ಕೊಂಡೇ ಇದು ಇರಬೇಕು. ಇದನ್ನು ಮೀಡಿಯಮ್ ಫ್ಲೇಮ್ ಇಕ್ಕೊಳ್ಳಿ, ಸಿಮ್ ಫ್ಲೇಮಲ್ಲೂ ಬೇಡ, ಹೈ ಫ್ಲೇಮಲ್ಲೂ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಕ್ಕೊಂಡು ಮಾಡ್ಕೊಳ್ಳಿ. ಕೈ ಆಡಿಸ್ಕೊಂಡೇ ಇರಬೇಕು, ಇಲ್ಲ ಗಂಟು ಕಟ್ಕೊಬಿಡುತ್ತೆ. ನೋಡಿ, 20 ನಿಮಿಷ ಕರೆಕ್ಟಾಗಿ ಆಗಿದೆ ನಂದು. ನೋಡಿ, ಈಗ ಈ ಥರ ಬಂದಿದೆ 20 ನಿಮಿಷ ಆದಮೇಲೆ. ಹಿಂಗೂ ನೀವು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಸ್ಲೈಸ್ ಕಟ್ ಮಾಡ್ಕೋಬೋದು. ನಾನು ತುಪ್ಪ ಹಾಕೋತಾ ಇದ್ದೀನಿ. ನಾನು ತುಪ್ಪ ಹಾಕ್ಕೊಂಡು ತುಂಬ ಟೇಸ್ಟಾಗಿ ಬರುತ್ತೆ ಮತ್ತು ಶೈನಿಂಗು ಚೆನ್ನಾಗಿ ಬರುತ್ತೆ.
ಇವಾಗ ಸಿಮ್ ಇಕ್ಕೊಳ್ಳಿ ನೀವು. ತುಪ್ಪ ಫ್ರೈ ಹಾಕೋಣವಾಗ ಸಿಮ್ಮಲ್ಲಿ ಇಕ್ಕೊಂಡು ಮಾಡ್ಕೊಳ್ಳಿ ಗ್ಯಾಸ್ನ. ತುಪ್ಪ ಎಲ್ಲ ಹೀರ್ಕೊಳುತ್ತೆ, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ಇದನ್ನು ಸಿಮ್ಮಲ್ಲಿ ಇಕ್ಕೊಂಡೇ ಮಿಕ್ಸ್ ಮಾಡ್ಕೋಬೇಕು ತುಪ್ಪ ಮತ್ತು ರಾಗಿದು ಹಲ್ವ. ತುಪ್ಪ ಫುಲ್ ಹೀರ್ಕೊಳುತ್ತೆ ನೋಡಿ. ಸ್ವಲ್ಪನೂ ಗಂಟು ಗಂಟು ಕಟ್ಟಿಲ್ಲ. ನೀವು ಕೈ ಆಡಿಸ್ತಾನೆ ಇದ್ದರೆ ಒಂದು ಕಾಲು ಗಂಟೆ 20 ನಿಮಿಷದಿಂದ ಕೈ ಆಡಿಸ್ತಾನೆ ಇದ್ದರೆ ಸ್ವಲ್ಪನೂ ಗಂಟು ಕಟ್ಟಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ತಟ್ಟೆದಲ್ಲಿ ನೀವು ಹಾಕಬೇಕು, ಪೀಸ್ಗಳು ಮಾಡಬೇಕಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಲೇಯರ್ ಲೇಯರಾಗಿ ಬರಬೇಕು. ಮೇಲೆ ಎತ್ಕೊಂಡು ಹಿಂಗೆ ಹಾಕಿದ್ರೆ ಸೌಟಲ್ಲಿ ತುಂಬ ನೀರು ನೀರು ಹಾಕ್ಕೊಂಡು ಮಾಡಬೇಡಿ, ಕಟ್ ಮಾಡ್ಕೋಬೇಡಿ. ನೋಡಿ, ತುಪ್ಪ ಎಲ್ಲ ಹೀರ್ಕೊಂಡಿದೆ. ನಾನು 2 ಗ್ಲಾಸ್ ರಾಗಿ ಹಾಲಿಗೆ ನೋಡಿ ಇಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಬೇಕಾದ್ರೆ ಡ್ರೈ ಫ್ರೂಟ್ಸ್ ಹಾಕೋಬೋದು, ಗಸಗಸೆ ಹಾಕೋಬೋದು, ಎಳ್ಳು ಹಾಕೋಬೋದು, ನಿಮ್ಗೆ ಇಷ್ಟ ಬಂದಿದ್ದು ಹಾಕೋಬೋದು. ನಾನು ಪ್ಲೈನ್ ಹಾಗೆ ಮಾಡ್ತಾಯಿದ್ದೀನಿ, ಮೇಲೆ ಡೆಕೋರೇಷನ್ಗೆ ಮಾತ್ರ ಹಾಕ್ತೀನಿ. ಮತ್ತು ಸ್ವಲ್ಪ ತುಪ್ಪ ಹಾಕೋಣ. ಇದು ತುಪ್ಪ ಆಪ್ಷನಲ್ಲು, ಬೇಕೇ ಬೇಕಂತ ಏನಿಲ್ಲ, ಆಪ್ಷನಲ್ ಇದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ರಾಗಿ ಹಸಿಟ್ಟಲ್ಲಿ ಮಾಡ್ತಾರೆ. ರಾಗಿ ಹಸಿಟ್ಟಲ್ಲಿ ಮಾಡೋದ್ರೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ರಾಗಿ ಹಾಲು ಜಾಸ್ತಿ ಬರಲ್ಲ ಅಂತ ಹೇಳ್ಬಿಟ್ಟು ನೆನೆಸ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಗೋಧಿಯಲ್ಲಿ ಮಾಡ್ಬೋದು, ರಾಗಿಯಲ್ಲಿ ಮಾಡ್ಬೋದು, ತುಂಬ ಹೆಲ್ತಿ, ತುಂಬ ಟೇಸ್ಟು ಕೂಡ ಇದು. ನೋಡಿ, ಸಿಮ್ಮಲ್ಲಿ ಇಟ್ಕೊಂಡು ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ತುಪ್ಪನ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಇದು. ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಹಬ್ಬದ ಟೈಮಲ್ಲಿ ಅಂತಲೇ ಅಲ್ಲ, ಎಲ್ಲ ಫಂಕ್ಷನಲ್ಲೂ ಇದು, ಮದುವೆ ಫಂಕ್ಷನಲ್ಲಿ ಎಲ್ಲದರಲ್ಲೂ ಮಾಡ್ತಾರೆ ಇದು. ರಾಗಿ ಹಾಲು ಬಾಲು, ಗೋಧಿದು ಹಾಲು ಬಾಯಿ ಎಲ್ಲ ಫಂಕ್ಷನಲ್ಲೂ ಮತ್ತು ಎಲ್ಲ ಹಬ್ಬದ ಟೈಮಲ್ಲಿ ತಿನ್ಬೇಕನ್ಸಾಗ ಈ ಥರ ಮಾಡ್ಕೊಂಡು ತಿನ್ನಿ, ಹೆಲ್ತಿ ಕೂಡ. ನೋಡಿ, ಈ ಥರ ಲೇಯರ್ ಲೇಯರ ಬರಬೇಕು. ಆವಾಗ ತಟ್ಟೆದಲ್ಲಿ ಸರ್ವ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡ್ರೆ ಬಿಸಿಯೆಲ್ಲ ಕಟ್ ಮಾಡ್ಕೊಳಕ್ಕಾಗಲ್ಲ, ಒಂದು ಅರ್ಧ ಗಂಟೆ ತಣ್ಣಗಾಗಬೇಕು. ನೋಡಿ, ತುಪ್ಪ ಸವರ್ಕೊಂಡು ಇಟ್ಕೊಂಡಿದ್ದೀನಿ ತಟ್ಟೆಗೆ ನಾನು. ಹಾಕೊಳ್ಳೋಣ, ಈ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ತಣ್ಣಗೆ ಇಟ್ಬಿಟ್ರೆ, ಫ್ರಿಜ್ಜಲ್ಲಿದ್ದರೆ ಒಂದು ಕಾಲು ಗಂಟೆ ಸಾಕು. ಆಚೆ ಕಡೆ ಫ್ರಿಜ್ ಇಲ್ಲ ಅಂದ್ರೂ ಆಚೆ ಕಡೆ 20 ನಿಮಿಷ ತಣ್ಣಗಿಡ್ಬೋದು. ಆಮೇಲೆ ಕಟ್ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ.
ಫುಲ್ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ರುಚಿ ಬರುತ್ತೆ. ಒಂದ್ಸಲಿ ಮಾಡ್ಕೊಂಡು ತಿಂದರೆ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ, ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ಹೇಳ್ತೀರಾ ನೀವೇ. ನೀವು ಮಾಡ್ಕೊಂಡು ತಿನ್ನಿ, ಹೇಗಿದೆ ಅಂತ ತಿಳಿಸಿ. 100% ಇದು ಚೆನ್ನಾಗಿದೆ, ಟೇಸ್ಟಿ ಕೂಡ ಇದು, ಹೆಲ್ತಿ ಕೂಡ ಇದು. ಮೇಲೆ ಗಸಗಸೆಗೆ ಡೆಕೋರೇಷನ್ಗೆ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ಇದು ಹಾಕ್ಕೊಂಡ್ರೆ ಹಾಕೋಬೋದು. ಡ್ರೈ ಫ್ರೂಟ್ಸು ಬೇಕಾದ್ರೆ ಆ್ಯಡ್ ಮಾಡ್ಬೋದು. ನಾನು ಮೇಲೆ ಡೆಕೋರೇಷನ್ಗೆ ಹಾಕ್ತಾಯಿದ್ದೀನಿ ಡ್ರೈ ಫ್ರೂಟ್ಸು ಅಷ್ಟೇ. ತಣ್ಣಗೆ ಬಿಡೋಣ ಇದು ಇವಾಗ. ನೋಡಿ ಇವಾಗ ತಣ್ಣಗಾಗಿದೆ. ಇವಾಗ ಒಂದು ಕಾಲು ಗಂಟೆ ನಾನು ಫ್ರಿಜ್ಜಲ್ಲಿ ಇಕ್ಕಿದ್ದೆ ನಾನು. ನೋಡಿ ಇವಾಗ ಸ್ವಲ್ಪ ಗಟ್ಟಿಯಾಗಿದೆ, ಕಟ್ ಮಾಡ್ಕೋಬೋದು ಆ ಥರ ಇದೆ. ಕಾಲು ಗಂಟೆ ಅಷ್ಟೇ ನಾನು ಫ್ರಿಜ್ಜಲ್ಲಿ ಇಕ್ಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಚಾಕುಗೆ ಅಂಟ್ತಾ ಇಲ್ಲ ಅದು, ಹಂಗೆ ಕಟ್ ಮಾಡ್ಬೋದು ಸ್ಲೇಸು. ನೀವು ಯಾವ ಥರ ಸ್ಲೇಸ್ ಬೇಕಂದ್ರೂ ಆ ಥರ ಸ್ಲೇಸಲ್ಲಿ ಕಟ್ ಮಾಡ್ಕೋಬೋದು. ನಾನು ಟ್ರಯಾಂಗಲ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಚಿಕ್ಕವರಿಂದ ದೊಡ್ಡವರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು, ಈ ಸ್ವೀಟ್ನ. ಸಕ್ಕರೆ ಆ್ಯಡ್ ಮಾಡಿಲ್ಲ, ಏನು ಅದೇ ಆ ಥರ ಏನೂ ಇಲ್ಲ. ಹೆಲ್ತಿ ಕೂಡ ಇದು, ಬೆಲ್ಲನೂ ಹೆಲ್ತಿನೂ ಮತ್ತು ರಾಗಿನೂ ಹೆಲ್ತಿನೂ. ಇದ್ರ ಜೊತೆಗೆ ತೆಂಗಿನ ಹಾಲು ಹಾಕ್ಬಿಟ್ಟು ಮಾಡ್ತಾರೆ ಕೆಲವರು. ತೆಂಗಿನ ಹಾಲು ಬೇಕಾದ್ರೆ ಹಾಕ್ಬಿಟ್ಟು ಮಾಡ್ಬೋದು ಮಿಕ್ಸ್ ಮಾಡಿಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ.